Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊನ್ನನಾಯಕನಹಳ್ಳಿ, ಹೊದಿಗೆರೆ, ಬೆಂಕಿಕೆರೆ ಸುತ್ತಮುತ್ತಲ ರೈತರ ನೆಮ್ಮದಿ ಕೆಡಿಸಿದ್ದ ಚಿರತೆ ಹೊದಿಗೆರೆ ಬಳಿ ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಇಂದು ಬಿದ್ದಿದ್ದು ರೈತರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಕಳೆದ 3-4 ತಿಂಗಳಿನಿಂದ ಚನ್ನಗಿರಿ ತಾಲೂಕಿನ ಹೊನ್ನನಾಯಕನಹಳ್ಳಿ, ಹೊದಿಗೆರೆ, ಬೆಂಕಿಕೆರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಚಿರತೆ ಕಾಟಕ್ಕೆ ಬೇಸತ್ತಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಹೊನ್ನನಾಯಕನಹಳ್ಳಿಯಿಂದ ಹೊದಿಗೆರೆಗೆ ಹೋಗುವ ರಸ್ತೆಯ ಬಳಿ ಇರುವ ಸಂತೋಷ್ ಎಂಬುವವರ ಮನೆಯ ಪಕ್ಕದಲ್ಲಿ ಬೋನಿಟ್ಟಿದ್ದು, ಇದೀಗ ಆ ಬೋನಿಗೆ 3ರಿಂದ 4 ವರ್ಷದ ಹೆಣ್ಣು ಚಿರತೆ ಬಿದ್ದಿದ್ದು ರೈತರು ನಿಟ್ಟುಸಿರು ಬಿಟ್ಟಿದ್ದಾರೆ.
ನಿಮಗೆ ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ಎಂಟ್ರಿ ಇರಲ್ಲ ಒಳಗೆ. ಅದು ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ನೈಟ್ ತೊಗೊಂಡೋಗೋದು ಆಯ್ತಾ? ನೈಟ್ ಶಿಫ್ಟಿಂಗ್ ಆಗುತ್ತೆ. ಹಂಗ್ ಬಿಡಕ್ ಬರಲ್ಲಪ್ಪ, ಹೆಂಗ್ ಬಿಡಕ್ ಬರುತ್ತೆ? ನಿಮಗೆ ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ಎಂಟ್ರಿ ಇರಲ್ಲ ಒಳಗೆ. ಅದು ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ನೈಟ್ ತೊಗೊಂಡೋಗೋದು ಆಯ್ತಾ? ನೈಟ್ ಶಿಫ್ಟಿಂಗ್ ಆಗುತ್ತೆ. ಹಂಗ್ ಬಿಡಕ್ ಬರಲ್ಲಪ್ಪ, ಹೆಂಗ್ ಬಿಡಕ್ ಬರುತ್ತೆ? ನಿಮಗೆ ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ಎಂಟ್ರಿ ಇರಲ್ಲ ಒಳಗೆ. ಅದು ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ನೈಟ್ ತೊಗೊಂಡೋಗೋದು ಆಯ್ತಾ? ನೈಟ್ ಶಿಫ್ಟಿಂಗ್ ಆಗುತ್ತೆ. ಹಂಗ್ ಬಿಡಕ್ ಬರಲ್ಲಪ್ಪ, ಹೆಂಗ್ ಬಿಡಕ್ ಬರುತ್ತೆ? ನಿಮಗೆ ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ಎಂಟ್ರಿ ಇರಲ್ಲ ಒಳಗೆ. ಅದು ಭದ್ರಾ ವೈಲ್ಡ್ ಲೈಫ್ ಅಲ್ಲಿ ನೈಟ್ ತೊಗೊಂಡೋಗೋದು ಆಯ್ತಾ? ನೈಟ್ ಶಿಫ್ಟಿಂಗ್ ಆಗುತ್ತೆ. ಹಂಗ್ ಬಿಡಕ್ ಬರಲ್ಲಪ್ಪ, ಹೆಂಗ್ ಬಿಡಕ್ ಬರುತ್ತೆ?